ಸೋಲದೇವನಹಳ್ಳಿಯಲ್ಲೂ ಒಂದು ಈ ಥರ ಒಂದು ನಾಲ್ಕು ಕಡೆ ನಮ್ಮ ಡಿ ಸಿ ಎಮ್ ಅವರು ಸಿ ಎಮ್ಮಿಂದ ಲೆಟ್ರ್ ಆಗಿ ಅದು ಡಿ ಸಿ ಹತ್ರ ಇದೆ. ಅವ್ರು ಲಿಸ್ಟ್ ಮಾಡುವಾಗ ನಮ್ಮ ಇವೆಲ್ಲ ಬ್ಲಾಕ್ ಪ್ರೆಸಿಡೆಂಟ್ಗಳು ನೀವು ಇವರು ಪ ನೋಡಿ, ನಮ್ಮ ಇವರೇ ಯಾಕೋ ಹೋರಾಟ ಮಾಡಿದರು, ನನ್ನ ಗಮನಕ್ಕೆ ಬಂತು, ನಾನು ಫೋನ್ ಮಾಡೋಕೆ ಹೋಗಿಲ್ಲ, ಯಾಕಂದ್ರೆ ಅದ್ರೊಳಗೆ ಏನೋ ಇರ್ಬೋದು ಅಂತ. ನನಗೆ ನನಗೆ ಎರಡು ಕೊಟ್ಟು, ನನಗೆ ಒಂದು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿಬಿಟ್ಟು ಎರಡು ಕೊಟ್ಟರೆ ನಾನು ಎಲ್ಲೋಗೋದು? ಅದ್ರೊಳಗೆ ಪಾಪ ಅವ್ರು ಬಂದು ಅವ್ರ ನೋವು ಹೇಳ್ಕೊಂಡ್ರು, ಹಿಂಗೆ ನಾನು ಮಾಡ್ಬೇಕಂದ್ರೆ ಅವ್ರಿಗೆ ಇಷ್ಟು ಕೊಡ್ಬೇಕು, ಇವ್ರಿಗೆ ಅಷ್ಟು ಕೊಡ್ಬೇಕು, ಹಂಗೆ ಅದು ಲಿಸ್ಟ್ ಮಾಡಿ ಯಾರಿಗೆ ಕೊಡಿ, ಯಾರಿಗೆ ಕೊಡಿ. ಅದು ನಾನು ಹೇಳೋದು ಬಡವ್ರಿಗೆ, ಮನೆ ಇಲ್ದಿರೋರ್ಗೆ, ಸೈಟ್ ಇಲ್ದಿರೋರು ಕೊಡಿ. ನಮ್ಮದೇ ಪಕ್ಷ ಅಂತಿಲ್ಲ, ಬಡವ್ರು ಕೊಡಿ. ಪಾಪ ಬಡವ್ರಿಗೆ ಗೊತ್ತಿಲ್ಲ, ಆಸೆ ಇಕ್ಸ್ಬಿಟ್ಟು ಅವ್ರಿಗೇನೋ ಮಾಡಿ ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೊಂಡು ಎಲ್ಲೋ ಒಂದು ಫೋಟೋ ಹೊಡೆದ್ಬಿಟ್ರೆ ಅವ್ರು ಬಿ ಜೆ ಪಿ ಅವ್ರು ಆಗ್ಬಿಡಲ್ಲ. ಹುಡುಕು ಅವ್ರು ಯಾರೋ ಎಷ್ಟೋ ಜನ ಇವತ್ತು ರೋಡಲ್ಲಿ ಮಲಗಿರ್ತಾರೆ, ಇಲ್ಲ ಅರ್ಧಂಬರ್ಧ ಮನೆ ಇರ್ತದೆ, ಅಂಥವ್ರಿಗೆ ಮನೆ ಕೊಡಿ, ನಾವು ಸಪೋರ್ಟ್ ಮಾಡ್ತೀರಿ. ಅದೇನು ಲಿಸ್ಟ್ ಹಾಕಿದ್ರು, ನಾನೊಂದು ನಾನೊಂದು ಹತ್ತು ಜನಕ್ಕೆ ಕೊಡ್ಬೇಕಂತ ಹೇಳಿ ಆ ಹತ್ತು ಜನದಲ್ಲಿ ಏನೋ ಒಬ್ಬರ ಇಬ್ಬರು ಅಂತ ನಾನು ಏನು ಮಾಡಲಿ ಹೇಳಿ. ಆ ಈ ಹತ್ರನೂ ಮಾತಾಡಿದೆ ನೋಡಿ ಅಂತ. ಹಂಗೆ ನಿಮ್ಮ ಒಂದು ಬ್ಲಾಕ್ ಪ್ರೆಸಿಡೆಂಟ್ ಇದು ಮಾಡಿ ನೀವೊಂದು ಲಿಸ್ಟ್ ಕೊಡಿ, ನೀವೇ ತೀರ್ಮಾನ ಮಾಡ್ಕೊಳ್ಳಿ. ದಯವಿಟ್ಟು ಮನೆ ಇರೋರು ತಗೊಳಕ್ಕೆ ಹೋಗ್ಬೇಡಿ, ನಾನೇ ನಿಮ್ಗೆ ಬಯಸ್ಬಿಡ್ತೀನಿ, ಅದು ಶಾಪ್ ಆಗಿಬಿಡ್ತದೆ. ಯಾಕೆ ಅದು ಅಲ್ಲಿಂದ ಬರೋದು ದೇವರು ಬಡವ್ರು ಕೊಡೋಕದು. ಅದ್ರೊಳಗೆ ಕಟ್ಬಿಟ್ಟು ನಾವೇನೋ ಮಾಡೋಕೆ ಹೋದ್ರೆ ನಾನು ಹತ್ತು ರೂಪಾಯಿ ತಿನ್ನೋಕೆ ಹೋದ್ರೆ ಇಪ್ಪತ್ತು ರೂಪಾಯಿ ಓಡ್ತದೆ ನಂದು. ನಾನು ಹಿಂಗೆ ನಂಬಿದ್ದೀನಿ, ನಿಮ್ಮ ಇಷ್ಟ, ನೀವು ಹೆಂಗಾನ ನಂಬ್ಕೊಳ್ಳಿ. ನನ್ಗೆ ಗೊತ್ತಿರೋ ಸ್ವಲ್ಪ ಬುದ್ಧಿ ನಿಮ್ಗೆ ಹೇಳ್ತಾ ಇದ್ದೀನಿ.
ನಾಲ್ಕು ಎಕರೆ ನಾವು ಮಾಡ್ತೀವಿ, ನಾಲ್ಕು ಎಕರೆ ಮಾಡಿದ್ವಿ, ಎರಡು ಎಕರೆ ಅವ್ರಿಗೆ ಕೊಡ್ಬೇಕು, ಎರಡು ಎಕರೆ ಯಾರಿಗೆ ಕೊಟ್ರು ನಾವು?
ಯಾರ ಅದನ್ನು ಅದೇ ನಾನು ಹೇಳೋಕ್ಕಾಗಿಲ್ಲ ಇಲ್ಲಿ, ಇವಾಗ ನಿಮ್ಗೆ ಹೇಳೋಕೆ ಅದೇ ನಾನು ಕೆಲವೊಂದು ಹೇಳೋಕ್ಕಾಗಿಲ್ಲ. ಅದು ಅದಕ್ಕೆ ಏನು ಗೊತ್ತಣ್ಣ, ನೀವು ಮಾಡಿ, ನೀವು ಅದನ್ನ ಅದು ಕೇಳಿದ್ದು ಲಿಸ್ಟ್ ಹಾಕೊಂಡ್ ಬನ್ನಿ, ನಾವು ಅವ್ರು ಇನ್ಸ್ಪೆಕ್ಷನ್ ಮಾಡಿ ಸಿ ಎಮ್ ಹತ್ರ ಕೂತ್ಕೊಂಡು ಮಾಡ್ಸ್ಕೊಂಬರ್ಬೇಕಾದ್ರೆ ಅದು ಕರೆಕ್ಟಾಗಿರ್ಬೇಕು.
ಈಗ ಅರ್ಧ ಕೊಟ್ಟು ಅವನ್ನೆಲ್ಲ ವಜಾ ಮಾಡ್ತಾರೆ, ಕೊಟ್ಟು ವಜಾ ಮಾಡ್ತಾರೆ.
ಅಲ್ಲಿ ಏನು ಗೊತ್ತಾಗಿದೆ ಇಲ್ಲ, ಅಲ್ಲಿ ಸಾವಿರಾರು ಕೊಟ್ಟಿದ್ದಾರೆ, ಎಷ್ಟೋ ಸಾವಿರಾರು ಮನೆಗಳಿಗೆ ಹಕ್ಕುಪತ್ರ ಕೊಟ್ರೆ ಮನೆ ಇಲ್ಲ, ಮನೆ ಕೊಟ್ರೆ ಹಕ್ಕುಪತ್ರ ಇಲ್ಲ. ಯಾಕೆ ಹೇಳಿ? ಅದು ಎಲೆಕ್ಷನ್ ವರ್ಕೌಟ್ ಆಗಬೇಕು. ನಾವು ಆಮೇಲೆ ಮಾತಾಡೋಣ ಬಾಣ. ಹೀಗಾಗಿ ನಾನು ಈಗ ಮಾತು ಮುಗಿಸ್ತೀನಿ. ಇದನ್ನ ಮತ್ತೆ ಒಂದು ಮೀಟಿಂಗ್ ಇಟ್ಕೊಳ್ಳೋಣ. ಯಶವಂತರೇ ದಯವಿಟ್ಟು ಸ್ವಲ್ಪ ನಿಂತ್ಕೊಂಬಿಡಿ ಯಶವಂತರ್. ನೋಡಿ ಅವರು ಅವ್ರಿಗೆಲ್ಲರೂ ನೀವು ದಯವಿಟ್ಟು ನಲ್ವತ್ತು ನಾನು ನನ್ನ ನನ್ನ ಜವಾಬ್ದಾರಿ ಅವ್ರ ತಲೆ ಮೇಲಿದೆ. ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಮಂಜುನಾಥ ಅಣ್ಣವ್ರದ್ದು ಅವ್ರ ತಲೆ ಮೇಲಿದೆ. ನಿಮ್ಮ ನೆಕ್ಸ್ಟ್ ಇವ್ರ ಬ್ಲಾಕು ಇವ್ರ ಬ್ಲಾಕ್ ಆಗಲಿ, ನೀವು ಅಲ್ಲಿ ನಾನು ನಾನು ತೊಗೊಬೇಕಾಗಿತ್ತು. ಅವ್ರು ಯಾವಾಗ ಕರೆದ್ರು ಅಲ್ಲಿ ಕೆ ಪಿ ಸಿಗೆ ಹೋಗ್ಬೇಕು. ನೀವು ಅವ್ರಿಗೆ ಲಿಂಕ್ ಮಾಡ್ಬೋದಾ, ಬೇರೆಯವ್ರಿಗೆ ಕೊಡ್ಬೋದಾ?
ಹಾ, ಸಬ್ ಕೊಡ್ಬೋದು, ಅದು ಬೇಕು ನಮ್ಗೆ.
ಹಾಂ, ಸಬ್ ಕೊಡ್ತಾರೆ. ಆ ಸಬ್ಬು ನೆಕ್ಸ್ಟ್ ಇವ್ರು ಕೊಡ್ತಾರೆ. ಆ ಸಬ್ಬನ್ನು ತೊಗೊಂಡು ದಯವಿಟ್ಟು ನೀಟಾಗಿ ಮಾಡಿದ್ರೆ ನೆಕ್ಸ್ಟ್ ನೀವು ನೀವು ಹೇಳ್ದವ್ರಿಗೆ ಆಗುತ್ತೆ ಕ್ಯಾಂಡಿಡೇಟು. ಇಲ್ಲಾಂದ್ರೆ ಅವರೇ ಹಾಕ್ಬಿಡ್ತಾರೆ ಅಲ್ಲಿಂದ. ಅವ್ರವ್ರು ಕಳಿಸ್ತಾ ಇದ್ದಾರೆ ಅಬ್ಸರ್ವರ್ಗಳು, ಅವ್ರು ಈಗಾಗಲೇ ಬಿಟ್ಟಿದ್ದಾರೆ, ಅದು ನನಗೂ ಗೊತ್ತಾಗಲ್ಲ.
ನೀವೆಲ್ಲ ಅಂದ್ಕೊಂಡಿರ್ಬೋದು ಟಿಕೆಟ್ ನನಗೆ ಡಿ ಕೆ ಶಿವಕುಮಾರ್ ಕೊಟ್ಟರು ಅಂತ. ನನ್ನ ಒಂದು ರಾಹುಲ್ ಗಾಂಧಿ ರಿಪೋರ್ಟಲ್ಲಿ ನಾನು ಒಂದು ಒಂದು ಹೆಜ್ಜೆ ಮುಂದೆ ಇದ್ದೆ. ಪಾಪ ಸಾಕಷ್ಟು ಜನ ಹೋರಾಟ ಮಾಡಿದರು, ನಾನು ಒಂದು ಹೆಜ್ಜೆ ಮುಂದೆ ಇದ್ದೆ. ನಾನು ನಿರಂತರವಾಗಿ ನಾನು ಮಾಡಿದೆ ಅಂತೇಳಿ ಏನೋ ನಿಮ್ಮೆಲ್ಲ ಆಶೀರ್ವಾದದಿಂದ ಟಿಕೆಟ್ ಆಯಿತು. ಹಾಗೆ ಅಲ್ಲಿಂದ ರಿಪೋರ್ಟು ಏಳು ರಿಪೋರ್ಟ್ ಮಾಡಿಸಿದ್ರು. ಅಧಿಕಾರ ಇಲ್ದೋಗೆ ಇವತ್ತು ಅಧಿಕಾರ ಇದೆ, ಪೊಲೀಸು ಅವ್ರಿಗೆ ಹೇಳ್ರು ಪೊಲೀಸವ್ರು ರಿಪೋರ್ಟ್ ಕೊಡ್ತಾರೆ, ತಾಲೂಕು ಆಫೀಸವ್ರು ರಿಪೋರ್ಟ್ ಕೊಡಬೇಕು. ಇಲ್ಲ ಅವ್ರು ಇವರಿಬ್ಬರನ್ನು ನಂಬಿಲ್ಲ ಅಂದ್ರೂ ಯಾವುದೇ ಒಂದು ಏಜೆನ್ಸಿ ಒಂದು ಎರಡು ಏಜೆನ್ಸಿ ಬಿಟ್ಟಿರ್ತಾರೆ. ಡಿ ಕೆ ಶಿವಕುಮಾರ್ ಅವರಾಗಲಿ ಇಲ್ಲ ಸಿದ್ದರಾಮಣ್ಣ ಅವರಾಗಲಿ ನನ್ನ ಮಾತು ಕೇಳಲ್ಲ. ನಾನು ಅವಾಗ ನಿಮ್ಮ ಹೆಸ್ರು ಕೊಟ್ಟರೆ ಅಲ್ಲಿ ಅದು ಟ್ಯಾಲಿ ಆಗಬೇಕು. ಪರವಾಗಿಲ್ಲಪ್ಪ, ಇವ್ರು ಕರೆಕ್ಟಾಗಿ ಹೇಳೋರೆ, ಇವರು ಸಂಘಟನೆ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾವ್ರೆ ಅಂದ್ಬಿಟ್ಟು. ಈ ಬ್ಲಾಕ್ದಾಯಿತು, ಮತ್ತೆ ಇನ್ನು ಎರಡು ಬ್ಲಾಕ್ದು ದಯವಿಟ್ಟು ನೀವು ಜಲ್ದಿ ಮಾಡಿದ್ರೆ ನಿಮ್ಮ ಒಳ್ಳೇದಕ್ಕೆ ನಾನು ಹೇಳ್ತೀನಿ.
ಅಣ್ಣ, ಎಲ್ಲ ರೆಡಿ ಇದೆ ನಮ್ದು.
ಒಬ್ಬ ಅವರು ಒಳ್ಳೆ ಲೀಡ್ರುಗಳಿದ್ದಾರೆ, ಯಾಕಂದರೆ ಅವ್ರು ಇವಾಗ ಈ ಮೀಟಿಂಗ್ದು ರಿಪೋರ್ಟ್ ನಾನು ಕೊಡಬೇಕಾಗುತ್ತೆ, ಅಲ್ಲಿ ಹೇಳಬೇಕು. ಇವಾಗ ನೀವು ಕೊಟ್ಟಿದ್ದು ಒಂದು ಒಂದು ವಾರಕ್ಕೆ ಏನೋ ಎಷ್ಟು ದಿವಸ ಟೈಮ್ ಕೊಡೋರು ಗೊತ್ತಿಲ್ಲ ಅಧ್ಯಕ್ಷ ಅಂತ.
ಸೆವೆಂತ್ ವರ್ಗೂ ಕೊಟ್ಟಿದ್ದಣ್ಣ ಅವರು.
ಹ್ಞೂ ಹೇಳ ಆಯ್ತು, ಇನ್ನೊಂದು ಏಳು ದಿವಸ ಇಟ್ಕೊಳ್ಳಿ.
ಕೊಟ್ಟಿದ್ರು ಸೆವೆಂತ್ ವರ್ಗೂ.
ನಮಗೂ ಅಷ್ಟೇ ಐದನೇ ಆರನೇ ತಾರೀಕು ಹೇಳಿದ್ರು, ಇನ್ನೊಂದು ವಾರ ಟೈಮ್ ಇದೆ. ಇವತ್ತೇ ಇವ್ರು ಮಾಡಿಬಿಟ್ಟು ನಾಳೆಯಿಂದನೇ ಅದೇನಿದೆ ಡೈಲಿ ಅವರು ಇವರು ಡೈಲಿ ದಿವಸ ಬೆಳಗ್ಗೆ ಸಾಯಂಕಾಲ ಇದು ವಾರ್ ಫುಟ್ಟಿಂಗ್ ಅಂತಾರೆ, ಅದನ್ನ ಅದನ್ನ ಇಟ್ಕೊಂಡು ಮಾಡಿ ಕೊಡಬೇಕು. ಇದು ಈ ರಿಪೋರ್ಟು ನೀವು ಕೊಟ್ಟಿದ್ದ ರಿಪೋರ್ಟ್ ಅಲ್ಲಿ ತೆಗಿಯೋರು ತೆಗಿತಾರೆ, ಸೇರ್ಸೋರು ಸೇರಿಸ್ತಾರೆ. ಈ ಒಂದು ಸಭೆಗೆ ಕರೆದಿದ್ದಕ್ಕೆ ನನ್ನ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಜೊತೆ ಸದಾ ಇರ್ತೀನಿ ನಾನು, ಎಲ್ಲ ನಾಯಕರು ನಿಮ್ಮ ಜೊತೆಲಿ ಇರ್ತಾರೆ. ಕಾಂಗ್ರೆಸ್ಗೆ ಒಂದು ಹೊಸ ಒಂದು ಶಕ್ತಿಯನ್ನು ನಿಮ್ಮ ನಿಮ್ಮೆಲ್ಲರ ಆಶೀರ್ವಾದದಿಂದ ತುಂಬನ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಿಮ್ಮದು ಮತ್ತೆ ಏನೋ ಇತ್ತು ಅಂದರೆ ಇನ್ನೊಂದು ಮೀಟಿಂಗು ಇನ್ನೊಂದು ವಾರದಲ್ಲೇ ಮತ್ತೆ ಒಂದು ಮಾಡಿ ಬರೀ ಆ ಮೆಂಬರ್ಗಳು ಮಾತ್ರ ಬನ್ನಿ, ಬಿ ಎಲ್ ಎ ಟೂಗಳು ಮಾತ್ರ ದಯವಿಟ್ಟು ಬನ್ನಿ, ಬೇರೆಯವ್ರು ಕರಿಬಾರ್ದು ಅಂತಿಲ್ಲ. ಈ ಮೀಟಿಂಗ್ ಸಂಬಂಧಪಟ್ಟಿರೋದು ಅವ್ರಿಗೆ. ಬೇರೆಯವ್ರ ಹತ್ರ ಮಾತಾಡಿ, ಇಲ್ಲಿ ಬೇರೆಯವ್ರು ಕೂತಿದ್ರು ನಾನು ಇಷ್ಟೆಲ್ಲ ಹೇಳಿನೋ, ನೀವು ಹೋಗಿ ಹೇಳಿ ಪರವಾಗಿಲ್ಲ ಇಷ್ಟು ಇದು ಹಿಂಗಿದೆ ಅಂತ. ಯಾಕಂದರೆ ಇದೇ ಮೀಟಿಂಗ್ ಅವರು ಮಾಡ್ತಾ ಇರ್ತಾರೆ, ಬಟ್ ಅವರಲ್ಲಿ ಇಲ್ಲ, ಅವ್ರು ಸೇರ್ಸೋದು ಮಾಡ್ಬೋದು ಇವತ್ತು. ನೀವು ಅದನ್ನ ತೆಗಿಯಂಥದ್ದು ಮಾಡಿ ಸೇರ್ಸಂತ ಮಾಡೋದು ಮಾಡಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ದಯವಿಟ್ಟು ಇನ್ನೂ ಒಂದು ಮತ್ತೆ ಕೊನೆಯದಾಗಿ ಹೇಳ್ತೀನಿ, ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.